ನಮಸ್ಕಾರ, infowithswathi ಚಾನೆಲ್ಗೆ ಸ್ವಾಗತ. ನಾನು ಹೇಳ್ತಾ ಇದ್ದೆ, ಯಾವತ್ತು ಬೇಕಾದ್ರೂ ರೇಷನ್ ಕಾರ್ಡ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶನ ಕೊಡಬಹುದು ಕೊಡಬಹುದು ರೆಡಿ ಆಗಿರಿ ಅಂತ ಹೇಳ್ಬಿಟ್ಟು. ಎಸ್, ಇವಾಗ ration card ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಎಲ್ಲ ಡಾಕ್ಯುಮೆಂಟ್ಸ್ ನ ರೆಡಿ ಇಟ್ಕೊಳ್ಳಿ, ಹೊರಡಿ. ಯಾಕಂದ್ರೆ ಕಾಲಾವಕಾಶ ತುಂಬಾನೇ ಕಡಿಮೆ ಇದೆ. ಇವತ್ತು ಮತ್ತೆ ನಾಳೆ ಎರಡೇ ದಿನ ಮಾತ್ರ ನಿಮ್ಗೆ ಅವಕಾಶ ಕೊಟ್ಟಿರುವಂತದ್ದು. ಸೊ ಪಟ್ಟಂತ ಹೋಗಿ ಬೆಂಗಳೂರನ್ನು, ಕರ್ನಾಟಕವನ್ನು, ಸಿ ಎಸ್ ಸಿ ಕೇಂದ್ರಗಳು, ಆಮೇಲೆ ಸೈಬರ್ ಸೆಂಟರ್ಗಳಿಗೆ ಹೋಗಿ ದಯವಿಟ್ಟು ಅರ್ಜಿನ ಸಲ್ಲಿಸಿ. ಹೊಸದಾಗಿ ಮದುವೆ ಆಗಿರುವಂತ ನವ ದಂಪತಿಗಳಿಗೆ ಹೊಸದಾಗಿ ರೇಷನ್ ಕಾರ್ಡ್ನ ಅರ್ಜಿ ಹಾಕ್ಬೇಕು ಅಂತ ಹೇಳಿ ಕಾಯ್ತಾ ಇದ್ರಲ್ಲ, ಇಂಥವರಿಗೆ ಅವಕಾಶನ ಕಲ್ಪಿಸ್ಕೊಟ್ಟಿದ್ದಾರೆ. ಸೊ ದಯವಿಟ್ಟು ಡಾಕ್ಯುಮೆಂಟ್ಸ್ ನ ತಗೊಂಡು ಹೊರಡಿ. ಬೆಂಗಳೂರು ಒನ್, ಕರ್ನಾಟಕ ಒನ್, ಸೇವಾ ಸಿಂಧು ಕೇಂದ್ರಗಳಿಗೆ, ಸೈಬರ್ ಸೆಂಟರ್ಗಳಿಗೆ ಹೋಗಿ ಮಾಡ್ಕೋಬಹುದು. ಇಲ್ಲಿ A P L, B P L, Antyodaya ಯಾವ ಕಾರ್ಡ್ಗಳಿಗೆ ಅವಕಾಶನ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ಬರೀ ಬಿ ಪಿ ಎಲ್ ರೇಷನ್ ಕಾರ್ಡ್ಗೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಎ ಪಿ ಎಲ್ ಮತ್ತೆ ಅಂತ್ಯೋದಯ ಕಾರ್ಡ್ಗೆ ಯಾವುದೇ ಮಾಹಿತಿ ಇಲ್ಲ. B P L ration card ಅರ್ಜಿನ ಸಲ್ಲಿಸಬೇಕು ಅಂತ ಕಾಯ್ತಾ ಇದ್ದಿದ್ದವ್ರಿಗೆ ಫೈನಲಿ ಇವಾಗ ಗುಡ್ ನ್ಯೂಸ್. ಹೇಳ್ದೆ ಯಾವತ್ ಬೇಕಾದ್ರೂ ಬಿಡ್ಬೋದು ಅಂತ ಹೇಳ್ಬಿಟ್ಟು ಇವಾಗ ಆಲ್ರೆಡಿ ಬಿಟ್ಟಿದ್ದಾರೆ. ಆದ್ರೆ ಇನ್ನೊಂದು ವಿಚಾರನ ನೀವು ಗಮನದಲ್ಲಿ ಇಟ್ಕೋಬೇಕಾಗಿರೋದು, ಸಮಯ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆ ಮಾತ್ರ. ಸೊ ನೀವು ಎಲ್ಲೇ ಹೋಗಿ ವೆಬ್ಸೈಟ್ ಓಪನ್ ಆಗ್ತಾ ಇರೋದು ಒಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೂ ಮಾತ್ರ. ನೀವು ಹೋಗ್ಬಿಟ್ಟು ಇವಾಗಲೇ ಲೈನಲ್ಲಿ ನಿಂತ್ಕೊಂಡು ಕ್ಯೂ ಅಲ್ಲಿ ನಿಂತ್ಕೊಂಡು ಇದ್ ಮಾಡಕ್ ಹೋಗ್ಬೇಡಿ. ಒಂದರಿಂದ ಮೂರು ಗಂಟೆ ಮಾತ್ರ ನಿಮ್ಗೆ ಅವಕಾಶ ಕೊಟ್ಟಿರುವಂತದ್ದು. ಸೊ ಈ ಸಮಯದಲ್ಲಿ ಹೋಗಿ ನೀವು ರೇಷನ್ ಕಾರ್ಡ್ನ ಅರ್ಜಿನ ಸಲ್ಲಿಸಬಹುದು. ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅಂತ ಹೇಳಿ ಕೂಡ ಪ್ರಶ್ನೆ ಮಾಡ್ತೀರಾ. ಡಾಕ್ಯುಮೆಂಟ್ಸ್ ನೀವು ಆಧಾರ್ ಕಾರ್ಡ್ ಎತ್ಕೊಂಡು ಹೋಗ್ತೀರಾ, ಜೊತೆಗೆ ನಿಮ್ಮ ಒಂದು ಪಾನ್ ಕಾರ್ಡ್ ಎತ್ಕೊಂಡು ಹೋಗ್ತೀರಾ, ಆದಾಯ ಪ್ರಮಾಣ ಪತ್ರ ಎತ್ಕೊಂಡು ಹೋಗ್ತೀರಾ, ಹಾಗೇನೆ ಜಾತಿ ಪ್ರಮಾಣ ಪತ್ರ ಎತ್ಕೊಂಡು ಹೋಗ್ತೀರಾ. ಸೊ ಜೊತೆಗೆ ಒಂದೆರಡು ಫೋಟೋ ಕ್ಯಾರಿ ಮಾಡಿ, ಪೆನ್ನು ಒಂದ್ ಪೇಪರು ಏನಾದ್ರು ಇದ್ರೆ ಕ್ಯಾರಿ ಮಾಡ್ಕೊಂಡು ಹೋಗಿ. ಯಾಕಂದ್ರೆ ಏನಾದ್ರು ಬರಿಬೇಕು, ಏನಾದ್ರು ಸೈನ್ ಹಾಕ್ಬೇಕು ಅಂದ್ರೆ ಅದು ಇದು ಅಂತ ಅರ್ಜೆಂಟ್ ಅಲ್ಲಿ ಅವ್ರು ಇದ್ ಮಾಡಕ್ಕಾಗಲ್ಲ. ಸೊ ಇದಿಷ್ಟನ್ನು ಕ್ಯಾರಿ ಮಾಡ್ಕೊಂಡು ತಗೊಂಡು ಹೋಗಿ ಅಪ್ಲಿಕೇಶನ್ ನ ಹಾಕಿ ಅಕ್ನಾಲೇಜ್ಮೆಂಟ್ ಲೆಟರ್ನ ಕೊಡ್ತಾರೆ. ಅಕ್ನಾಲೇಜ್ಮೆಂಟ್ ಲೆಟರ್ನ ಇಟ್ಕೊಳ್ಳಿ. ನಂತರ ಅಪ್ರೂವಲ್ ಅದು ಇದು ಎಲ್ಲ ಕಾಲಾವಕಾಶ ತಗೊಳುತ್ತೆ. ಇವಾಗ್ಲೇನೆ ಹಾಕಿದ ತಕ್ಷಣ ಅಪ್ರೂವಲ್ ಯಾವಾಗ ಅಪ್ರೂವಲ್ ಯಾವಾಗ ಅಂತ ಕೇಳಿ ಕಮೆಂಟ್ ಅಲ್ಲಿ ಕೇಳಕ್ ಹೋಗ್ಬೇಡಿ, ಕಾಲಾವಕಾಶ ತಗೋತಾರೆ. ಇವಾಗ ration card ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದಾರಲ್ಲ, ಇದು ಬಹಳ ಮುಖ್ಯವಾಗಿರುವಂತದ್ದು. ಜೊತೆಗೆ ಸುಳ್ ಸುಳ್ಳು ಹೇಳಿ ಏನೋ ಮಾಡ್ಬೇಕಲ್ಲ ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆ, ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಾಗ್ಬೇಕು ಅಂತ ಹೇಳಿ ಸುಳ್ ಸುಳ್ ಡಾಕ್ಯುಮೆಂಟ್ಸ್ ಎಲ್ಲ ಕೊಟ್ಟು ಮಾಡಿಸ್ಕೊಳಕ್ ಹೋಗ್ಬೇಡಿ, ಸೀಸ್ ಮಾಡ್ತಾರ ಆಮೇಲೆ. ದಯವಿಟ್ಟು ಯಾರಿಗೆ ನೆಸೆಸರಿ ಇದೆ, ಯಾರಿಗೆ ಬೇಕು ಅಂತವ್ರು ಮಾತ್ರ ಮಾಡ್ಕೊಳ್ಳಿ. ನಿಮ್ಮ ಒಂದು B P L ration card ಅರ್ಜಿ ಸಲ್ಲಿಸೋದಕ್ಕೆ ನಿಮ್ದೇ ಆಗಿರುವಂತ ಸರ್ಕಾರದವರು ಒಂದು ಕ್ರೈಟೀರಿಯಾ ಕೊಟ್ಟಿದ್ದಾರೆ. ನೀವು ಇಷ್ಟೇ ಆದಾಯ ಇರಬೇಕು, ಇಷ್ಟೇ ರೂಲ್ಸ್ ಇರಬೇಕು, ನೀವು ಸರ್ಕಾರಿ ನೌಕರರು, ಜಿ ಎಸ್ ಟಿ ಪೇಯರ್ ಇದೆಲ್ಲ ಆಗಿರ್ಬಾರ್ದು ಅಂತ ಹೇಳಿ ಆ ಅಂಡರ್ ಅಲ್ಲಿ ನೀವು ಬಂದ್ರೆ ಮಾತ್ರ ಇದಕ್ಕೆ ಅಪ್ಲಿಕೇಬಲ್ ಆಗ್ತೀರಾ. ಸೊ ದಯವಿಟ್ಟು ಏನೋ ಮಾಡ್ಬೇಕಲ್ಲ ಅಂತ ಹೇಳಿ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ನೋಡ್ಕೊಂಡು ಅಪ್ಲಿಕೇಶನ್ ನ ಹಾಕಿ. ಇಲ್ಲ ಅಂತ ಹೇಳಿದ್ರೆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಿಲ್ದಿರೋ ತರ ಆಗುತ್ತೆ. ಸೊ ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರ್ ಗಂಟೆವರೆಗೂ ಕಾಲಾವಕಾಶ ಕೊಟ್ಟಿದ್ದಾರೆ. ದಯವಿಟ್ಟು ಹೋಗಿ ಅರ್ಜಿನ ಸಲ್ಲಿಸ್ಕೊಳ್ಳಿ.
ಆ ಜೊತೆಗೆ ನೋಡಿ, ಹೊಸದಾಗಿ ಮದುವೆಯಾಗಿರುವ ದಂಪತಿಗಳಿಗೆ ಹೊಸ ಕುಟುಂಬದ ರೂಪದಲ್ಲಿ ಪ್ರತ್ಯೇಕ ಪಡಿತರ ಚೀಟಿ ಅರ್ಜಿ ಸಲ್ಲಿಸಬಹುದಾಗಿದೆ. ಸೊ ಕಂಪ್ಲೀಟ್ ಆಗಿ ಇವಾಗ ಯಾರಿಗೆ ಫಸ್ಟ್ ಇಂದ ration card ಬೇಕು, ಏನು ಇಲ್ವೇ ಇಲ್ಲ, ನಾವು ಹೊಸದಾಗಿ ಮದುವೆ ಆಗಿ ಸಪ್ರೇಟ್ ಆಗಿದ್ದೀವಿ, ನಮ್ಗೆ ration card ಬೇಕು ಅಂದವರಿಗೆ ಮಾತ್ರ ಅವಕಾಶ ಇರುವಂತದ್ದು. ಸೊ ಓವರ್ ಆಲ್ ಹೊಸದಾಗಿ ration card ಹಾಕೋರೆ ಹೊಸದಾಗಿ ಮದುವೆ ಆಗಿರೋರು ಯೂಶಲಿ, ಇಲ್ಲಾಂದ್ರೆ ಬ್ಯಾಚುಲರ್ಸು ಹಾಕೋತಾರೆ ಅಂತ ತೊಂದರೆ ಇಲ್ಲ. ಇದು ವಿಚಾರ ಮಿಸ್ ಮಾಡಬೇಡಿ. ನಾನು ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನಿಮಗೆ, ಐದನೇ ತಾರೀಕುವರೆಗೂ ಕಾಲಾವಕಾಶ ಇದೆ. ಇವತ್ತು ಆಲ್ರೆಡಿ ನಾಲ್ಕು ಐದು ಎರಡೇ ದಿನ ಕೊಟ್ಟಿದ್ದಾರೆ. ಮಧ್ಯಾಹ್ನ ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಮಾತ್ರ ಅವಕಾಶನ ಕೊಟ್ಟಿರುವಂತದ್ದು. ಇವಾಗ ಹೋಗಿ ನಿಂತ್ಕೋಬೇಡಿ, ಒಂದು ಗಂಟೆಯಿಂದ ಮೂರು ಗಂಟೆವರೆಗೂ ಟೈಮ್ ಇದೆ. ದಯವಿಟ್ಟು ಮಧ್ಯಾಹ್ನದ ಮೇಲೆ ಹೋಗಿ, ಸೊ ಹೋಗಿ ಮಾಡಿಸ್ಕೊಳ್ಳಿ. ದಯವಿಟ್ಟು ವಿಡಿಯೋನ ಶೇರ್ ಮಾಡಿ, ಎಲ್ರಿಗೂ ಗೊತ್ತಾಗ್ಲಿ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ ಸರ್ಕಾರದವರು ಅಂತ ಹೇಳಿ. ಸೊ ಇದಾಗಿತ್ತು ಇವತ್ತಿನ ರೇಷನ್ ಕಾರ್ಡಿನ ವಿಚಾರ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಚಾನಲ್ನ ಸಿಗೋಣ.